ಸವದತ್ತಿ ತಾಲೂಕು ವಿಭಜನೆಯಿಂದ ಯರಗಟ್ಟಿ ಹೊಸ ತಾಲೂಕಾಗಿದ್ದು, ಅದರ ಫಲವಾಗಿ ಹತ್ತಿರದ ಐದು ಹಳ್ಳಿಗಳು ಯರಗಟ್ಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಸೇರಿವೆ. ಆದರೆ ಆ ಹಳ್ಳಿಗಳ ಜನರಿಗೆ ಅಲ್ಲಿಗೆ ಹೋಗೋದು ಬಹಳ ದೂರ ಆಗಿದ್ದು, ಹತ್ತಿರದ ಸವದತ್ತಿ ಪೊಲೀಸ್ ಕೇಂದ್ರಕ್ಕೆ ಆ ಹಳ್ಳಿಗಳನ್ನು ಸೇರಿಸುವಂತೆ ಗ್ರಾಮಸ್ಥರು ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಡಿವೈಎಸ್ಪಿ ಚಿದಂಬರ್ ಮಡಿವಾಳ ಹಾಗೆ ಸಿಪಿಐ ಧರ್ಮಾಕರ್ ಧರ್ಮಟ್ಟಿ ಅವರಿಗೆ ವಿವಿಧ ಹಳ್ಳಿ ಮುಖಂಡರು, ಯುವಕರು ಹಾಗೆ ಹಿರಿಯರು ಮನವಿಯನ್ನ ನೀಡಿ ತಮ್ಮ ಪ್ರಸ್ತಾಪವನ್ನು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕುರುಬ ಸಮಾಜದ ಮಾರುತಿ, ಪುಂಡಲೀಕ ಬಸಲಿಗುಂದಿ, ದಲಿತ ಮುಖಂಡ ದುರ್ಗಪ್ಪ ಮಾದರ್, ರಾಯಪ್ಪ ಕೋರಿಕೊಪ್ಪ, ಫಕೀರಗೌಡ, ಸತ್ಯಪ್ಪ ಕಡಗೋಳ, ವಕೀಲ ಸುಭಾಷ್ ಗದ್ದಿಗೌಡರ್ ಹಾಗೆ ಅನೇಕ ನಾಗರಿಕರು ಮುಖ್ಯವಾಗಿ ಉಪಸ್ಥಿತರಿದ್ದರು. Bureau report, Rashtra Dhwani news Kannada, ವರದಿಗಾರರು ಅಸ್ಲಂ ನಿಪ್ಪಾಣಿ.
ತೆಗ್ಗಿಹಾಳ, ಜಗಬಾಳ, ಕಿಟದಾಳ ಮತ್ತು ಅರಟಗಲ್, ದಸರ್ಗಿ ಈ ನಾಲ್ಕು ಗ್ರಾಮಗಳ ಎಲ್ಲ ಹಿರಿಯರು, ಯುವಕರೆಲ್ಲ ಬಂದಿದ್ದೀರಿ. ಆ, ಯರಗಟ್ಟಿ ಹೊಸ ಪೊಲೀಸ್ ಸ್ಟೇಷನ್ ಅಂತ ಸರ್ಕಾರದ ಆದೇಶ ಆಗಿದೆ, ಬಂದಿದ್ದೀರಿ. ಈಗ ನೀವೇನು ಸವದತ್ತಿ ಪೊಲೀಸ್ ಸ್ಟೇಷನ್ಗೆ ನಮ್ಮ ಹಳ್ಳಿಗಳು ಇಲ್ಲೇ ಮುಂದುವರಿಲಿ ಅಂತ ನೀವೇನು ಇವತ್ತಿನ ದಿವಸ ಇವತ್ತು ಅರ್ಜಿ ಕೊಟ್ಟಿದ್ದೀರಿ, ಇದನ್ನು ನಮ್ಮ ಮೇಲಾಧಿಕಾರಿಗಳ ಮುಖಾಂತರ ಸರ್ಕಾರದ ಗಮನಕ್ಕೆ ಕಳಿಸಿಕೊಡುವ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ.
ಸವದತ್ತಿ ತಾಲೂಕಿನ ತಾಲೂಕಿಗೆ ಒಳಪಡ್ತಕ್ಕಂಥ ತೆಗ್ಗಿಹಾಳ, ಜಕಬಾಳ, ಕೆಟದಾಳ, ಅರಟಗಳ ಮತ್ತು ಇನಾಂ ಬಸರ್ಗಿ ಗ್ರಾಮದ ಗ್ರಾಮಸ್ಥರು ಹಾಗೂ ಎಲ್ಲ ಹಿರಿಯರು ಸೇರಿಕೊಂಡು ಮಾನ್ಯ ಡಿ ಎಸ್ ಪಿ ಸಾಹೇಬರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಮನವಿ ಏನಪ್ಪಾ ಅಂತಂತಂದ್ರೆ, ಹೊಸದಾಗಿ ಯರಗಟ್ಟಿ ತಾಲೂಕು ಘೋಷಣೆಯಾಗಿ ಯರಗಟ್ಟಿ ತಾಲೂಕಿನಲ್ಲಿ ಪೊಲೀಸ್ ಸ್ಟೇಷನ್ ಘೋಷಣೆಯಾಗಿದೆ. ಆ ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಆ, ಸವದತ್ತಿ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ತೆಗ್ಗಿಹಾಳ, ಜಕಬಾಳ, ಕಿಟ್ಟದಾಳ, ಅರಟಗಿ ಮ- ಅರಟಗಲ್ ಮತ್ತು ಇನಾಂ ಬಸರ್ಗಿ ಈ ಐದು ಗ್ರಾಮಗಳು ಹೊಸದಾಗಿ ಆದಂಥ ಯರಗಟ್ಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಸೇರ್ಪಡೆ ಮಾಡಿದ್ದಾರೆ. ಆದರೆ ಗ್ರಾಮಸ್ಥರು ಮತ್ತು ಎಲ್ಲ ಹಿರಿಯರು, ಯುವಕರು ಈ ಒಂದು ಆದೇಶಕ್ಕೆ ವಿರುದ್ಧವಾಗಿ ನಾವು ಯಥಾಸ್ಥಿತಿ ಸವದತ್ತಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮತ್ತು ಸವದತ್ತಿ ತಾಲೂಕಿನ ವ್ಯಾಪ್ತಿಯಲ್ಲಿ ನಾವು ಇರಲಿಕ್ಕೆ ಇಚ್ಛೆ ಪಡ್ತೇವೆ. ಮತ್ತು ನಾವು ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ, ಮಾನ್ಯ ತಹಶೀಲ್ದಾರ್ ಅವರ ಕೆಲಸ ಕಾರ್ಯಗಳಿಗೆ ನಾವು ಈಗಾಗಲೇ ಸವದತ್ತಿ ಪಟ್ಟಣಕ್ಕೆ ಸುಮಾರು ವರ್ಷಗಳಿಂದ ಒಡನಾಟವನ್ನು ಹೊಂದಿರುವುದರಿಂದ ನಮಗೆ ನಾವು ಇದೇ ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮುಂದುವರಿಲಿಕ್ಕೆ ನಾವೆಲ್ಲರೂ ಗ್ರಾಮಸ್ಥರು, ಯುವಕರು ಇಚ್ಛೆ ಪಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಒಂದು ಅಭಿಪ್ರಾಯವನ್ನ ಪಟ್ಟು ಇವತ್ತು ಮಾನ್ಯ ಡಿ ಎಸ್ ಪಿ ಸಾಹೇಬರಿಗೆ ಹಾಗೂ ಸಿ ಪಿ ಐ ಸಾಹೇಬರಿಗೆ ಒಂದು ಮನವಿಯನ್ನು ಮಾಡುವುದರ ಮೂಲಕ ಈ ಒಂದು ಮನವಿ ಸರ್ಕಾರಕ್ಕೆ ಮುಟ್ಟಿ ಸರ್ಕಾರ ಮಾಡಿದಂಥ ಆದೇಶವನ್ನ ಬದಲು ಮಾಡಿ ಈಗಾಗಲೇ ಆ, ಏನು ತೆಗ್ಗಿಹಾಳ, ಜಕಬಾಳ, ಕೆಟ್ಟದಾಳ, ಅರಟಗಲ್, ಇನಾಂ ಬಸರ್ಗಿ ಈ ಗ್ರಾಮಗಳ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಸವದತ್ತಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಮುಂದುವರಿಬೇಕಂತ ಹೇಳಿ ಎಲ್ಲರೂ ಮನವಿಯನ್ನ ಮಾಡ್ತಾ ಇದ್ದಾರೆ.